ಏಕಮುಖಿ ರುದ್ರಾಕ್ಷಿ ನೋಡಿ, ಇದು ಏಕಮುಖಿ ರುದ್ರಾಕ್ಷಿ ನಿಮಗೆ ಕಾಣಿಸ್ತಾ ಇದೆ. ಇದು ಬಹಳ ಬಹಳ ಶ್ರೇಷ್ಠವಾದ ರುದ್ರಾಕ್ಷಿ, ಏಕಮುಖಿ ರುದ್ರಾಕ್ಷಿ. ಈ ಏಕಮುಖಿ ರುದ್ರಾಕ್ಷಿ ಯಾರು ಹಾಕ್ಕೋಬೇಕು ಅಂತ ಹೇಳಿದ್ರೆ, ಏಕಮುಖಿ ರುದ್ರಾಕ್ಷಿ ನೋಡಿದ್ರೆ ಶಿವನ ಕಣ್ಣು ಥರ ಇದೆ. ಇದು ಕಣ್ಣೇ, ಇದು ಕಣ್ಣಿನ ಆಕಾರದಲ್ಲಿರುತ್ತೆ. ಆ ಕಣ್ಣಿನ ಆಕಾರದಲ್ಲಿರೋದ್ರಿಂದ ಅದನ್ನು ಶಿವನ ಕಣ್ಣು ಅಂತ ಕೂಡ ಕರೀತಾರೆ. ಇದಕ್ಕೆ ಅಧಿಪತಿ ಯಾರಪ್ಪ ಅಂದರೆ ಸೂರ್ಯ. ಆದ್ದರಿಂದ ನಮ್ಮ ದೇಹ ಮನಸ್ಸಿನಲ್ಲಿ ಬಹಳಷ್ಟು ಶಾಖ ಉಂಟು ಮಾಡುವಂತಹ ವಸ್ತು ಇದು. ಆಧ್ಯಾತ್ಮಿಕ ಕ್ರಿಯೆಯನ್ನು ನಮ್ಮಲ್ಲಿ ಬಹಳಷ್ಟು ಪ್ರಚೋದನೆ ಮಾಡುತ್ತೆ. ವೈಜ್ಞಾನಿಕವಾಗಿ ನಮಗೆ ಪಿಟ್ಯುಟರಿ ಗ್ಲ್ಯಾಂಡ್ ಮತ್ತು ಪಿನ್ನಲ್ ಗ್ಲ್ಯಾಂಡ್ ಅಂತ ಎರಡು ಮಾಸ್ಟರ್ ಗ್ಲ್ಯಾಂಡ್ಗಳಿದೆ. ಡಾಕ್ಟರ್ಗಳಿಗೂ ಕೂಡ ಗೊತ್ತಿಲ್ಲ ಆ ಗ್ಲ್ಯಾಂಡ್ಗಳು ಯಾಕ್ರಿ ಇದೆ, ಅದನ್ನು ತೆಗೆದಾಕಿದ್ರು ಏನು ಮನುಷ್ಯ ಬದುಕ್ತಾನೆ? ಹೇಗೆ ಅಪೆಂಡಿಸೈಟಿಸ್ ಅಂತಿದೆ ನೋಡಿ, ಅದನ್ನು ಕಟ್ ಮಾಡಿ ಬಿಸಾಕಿದ್ರೆ ಮನುಷ್ಯ ಬದುಕ್ತಾನೆ. ಆದರೆ ಭಗವಂತ ಸುಮ್ಮ ಸುಮ್ಮನೆ ಏನಾದರೂ ಕೊಡ್ತಾನೆ ಅಂದ್ರಿ. ಏನೇ ಒಂದು ಸೃಷ್ಟಿ ಮಾಡಬೇಕಾದ್ರೂ ಅದಕ್ಕೊಂದು ಕಾರಣ ಇರುತ್ತೆ. ಕೋಟಿ ಕೋಟಿ ಜೀವಿಗಳಿದ್ದರೂ ಅದಕ್ಕೊಂದು ಅರ್ಥ ಇರುತ್ತೆ. ಹಾಗೆ ನಮ್ಮ ಈ ಏಕಮುಖಿ ರುದ್ರಾಕ್ಷಿ ದಯವಿಟ್ಟು ಹೇಳ್ತೀನಿ, ಎಲ್ಲರೂ ಹಾಕಬೇಡಿ, ಎಲ್ಲರಿಗೂ ಅಲ್ಲ. ನೀವು ಆಧ್ಯಾತ್ಮಿಕ ಹಾದಿಯಲ್ಲಿ ಹೋಗೋದಾದರೆ ಮಾತ್ರ ನೀವು ಅದನ್ನು ಧರಿಸ್ಬೋದು. ಬರೀ ಧರಿಸಿದ್ರೆ ಸಾಕ? ಅದಕ್ಕೆ ಕೆಲವು ನೇಮ ನಿಷ್ಠೆಗಳು ನಮ್ಮ ಶಿವಪುರಾಣದಲ್ಲೆಲ್ಲ ಹೇಳಲಾಗಿದೆ. ಆದ್ದರಿಂದ ಆ ಏಕಮುಖಿ ರುದ್ರಾಕ್ಷಿ ಮಾಡಿದಾಗ ಪ್ರತಿನಿತ್ಯ 1008 ಬಾರಿ ಅಭಿಷೇಕ ಮಾಡಬೇಕು. ಓಂ ನಮಃ ಶಿವಾಯ ಅಂತಾನೋ ಬಹಳಷ್ಟು ರುದ್ರಾಕ್ಷಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳಿವೆ. ಅದನ್ನು ಹೇಳಿಕೊಂಡು ಕೂಡ ನೀವು ಅದರ ನೇಮ ನಿಷ್ಠೆ ಆಚರಣೆಗಳೆಲ್ಲ ಮಾಡಿದರೆ ಮಾತ್ರ ಏಕಮುಖಿ ರುದ್ರಾಕ್ಷಿ. ಸೂರ್ಯ ಅಂತ ಹೇಳಿದೆ, ಸಾಮಾನ್ಯವಾಗಿ ಇದನ್ನು ಹಾಕ್ಕೊಂಡಾಗ ಹೀಟ್ ಜಾಸ್ತಿ ಆಗುತ್ತೆ. ಅದನ್ನು ತಡ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿರಬೇಕು, ಡಿಟ್ಯಾಚ್ಮೆಂಟ್ ಇರಬೇಕು. ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ ಒಲವಿದ್ದವರು ಮಾತ್ರ, ನಾನು ಸಂಸಾರದಲ್ಲಿದ್ದರೂ ಕೂಡ ಡಿಟ್ಯಾಚ್ಡ್ ಆಗಿ ಲೈಫ್ ನಡೆಸ್ತೀನಿ, ಸುಳ್ಳು ಹೇಳೋದಿಲ್ಲ, ಕುಡಿಯೋದಿಲ್ಲ, ವಂಚನೆ ಮಾಡೋದಿಲ್ಲ, ಈ ತರಹ ಸ್ವಭಾವ ಇದ್ದರೂ ಮಾತ್ರ ಏಕಮುಖಿ ರುದ್ರಾಕ್ಷಿ ಧರಿಸ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.